ಮಹಾಶಿವರಾತ್ರಿಯಂದು ಉಪವಾಸ, ಜಾಗರಣೆ, ಶಿವನಾಮ ಧ್ಯಾನ ಮಾಡೋದು ವಿಶೇಷ. ಉಪವಾಸವನ್ನು ಮಾಡೋದು ದೇಹವನ್ನು ದಂಡಿಸಿ ಏಕಾಗ್ರತೆಯನ್ನು ಸಾಧಿಸಿ ಶಿವನ ಧ್ಯಾನದಲ್ಲಿ ತಲ್ಲೀನರಾಗೋದಕ್ಕೆ. ಹಾಗೆ ಜಾಗರಣೆಗೂ ಕೂಡ ವಿಶೇಷವಾದ ಸ್ಥಾನವಿದೆ, ವಿಶೇಷವಾದ ಮಹತ್ವವಿದೆ. ಶಿವನ ಕೃಪೆಗೆ ಪಾತ್ರರಾಗಬೇಕು, ಶಿವನ ಧ್ಯಾನವನ್ನು ಮಾಡಬೇಕು. ರಾತ್ರಿ ಪೂರ ನಿದ್ದೆಯನ್ನು ಮಾಡದೆ ಯಾಮ ಪೂಜೆಯನ್ನು ಮಾಡಿ ಶಿವನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು. ಹಾಗಾದರೆ ಶಿವರಾತ್ರಿಯಂದು ಮಾಡುವಂತಹ ಜಾಗರಣೆ ವಿಶೇಷವೇಕೆ? ಇದನ್ನು ತಿಳಿದುಕೊಳ್ಳಲೇಬೇಕು. ಶಿವರಾತ್ರಿಯಂದು ನಡುರಾತ್ರಿ ಕೋಟಿ ಸೂರ್ಯ ಪ್ರಕಾಶನಾದ ಪರಶಿವ ಶಿವಲಿಂಗದಿಂದ ಸ್ವಯಂಭುವಾಗಿ ಉದ್ಭವಿಸ್ತಾನಂತೆ. ಇದಲ್ಲದೆ ದೇವತೆಗಳು ಅಸುರರ ನಡುವೆ ಸಮುದ್ರ ಮಥನ ನಡೆದು ವಿಷ ಉದ್ಭವವಾದಾಗ ಅದನ್ನು ಶಿವ ಕುಡಿತಾನೆ. ವಿಷ ಗಂಟಲೊಳಗಿಂದ ಇಳಿಯದಂತೆ ಪಾರ್ವತಿ ಇಡೀ ರಾತ್ರಿ ತಡೀತಾಳೆ ಅನ್ನುತ್ತೆ ಶಿವಪುರಾಣದ ಕತೆ. ಶಿವ ತಾಂಡವ ನೃತ್ಯ ಮಾಡಿದ ದಿನ ಇದಾಗಿದೆ. ಇಂದು ಶಿವ ದೇವಾಲಯಗಳಲ್ಲಿ, ದ್ವಾದಶ ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ, ಗೋಕರ್ಣ, ಯಾಣ, ಕಾಶಿ, ರಾಮೇಶ್ವರ ಮುಂತಾದ ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲೂ ಜನ ವಿಶೇಷ ಪೂಜೆಯನ್ನು ಸಲ್ಲಿಸ್ತಾರೆ. ಶಿವನ ಕಲ್ಪನೆ ಋಗ್ವೇದದಷ್ಟು ಪುರಾತನವಾದದ್ದು. ಸ್ಕಂದ ಪುರಾಣ, ಪದ್ಮಪುರಾಣ, ಗರುಡ ಪುರಾಣಗಳಲ್ಲೂ ಮಹಾಶಿವರಾತ್ರಿಯ ಉಲ್ಲೇಖವಿದೆ. ಈ ದಿನ ಬೇಡರ ಕಣ್ಣಪ್ಪ ಎಂಬ ಭಕ್ತ ತನಗೇ ಅರಿವಿಲ್ಲದಂತೆ ಶಿವನನ್ನ ಅರ್ಚಿಸಿದ, ಜಾಗರಣೆ ಮಾಡಿದ, ಉಪವಾಸವನ್ನು ಮಾಡಿದ ಅನ್ನುವ ಕಥೆಯೂ ತಿಳಿದುಬರುತ್ತೆ. ವೈಜ್ಞಾನಿಕವಾಗಿ ಶಿವರಾತ್ರಿ ಆಚರಣೆಗೂ ಕಾರಣವಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಹಾಶಿವರಾತ್ರಿಯ ರಾತ್ರಿ ಗ್ರಹಗಳ ಕೇಂದ್ರ ಬಲ ವಿಶೇಷ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. ಈ ಬಲ ಮೇಲಕ್ಕೆ ಚಲಿಸುತ್ತೆ. ಇದರಿಂದ ನಮ್ಮ ದೇಹದ ಶಕ್ತಿ ಸ್ವಾಭಾವಿಕವಾಗಿ ಹೆಚ್ಚಾಗುತ್ತೆ. ಇದರಿಂದ ವ್ಯಕ್ತಿ ಆಧ್ಯಾತ್ಮಿಕದ ಉತ್ತುಂಗದ ಕಡೆ ಸಾಗ್ತಾನೆ. ಇದರಿಂದ ದೈವಿಕತೆಯೊಂದಿಗೆ ಸಂಪರ್ಕವನ್ನು ಹೊಂದುತ್ತಾನೆ. ಈ ಕಾರಣಕ್ಕಾಗಿ ಮಹಾಶಿವರಾತ್ರಿಯ ದಿನ ಬೆನ್ನು ಮೂಳೆಯನ್ನು ನೇರವಾಗಿಟ್ಟುಕೊಂಡು, ಅಂದರೆ ಬಾಗಿದ ಸ್ಥಿತಿಯಲ್ಲಿ ಕುಳಿತುಕೊಳ್ಳದೆ ನೇರವಾಗಿ ಕುಳಿತುಕೊಂಡು ಧ್ಯಾನವನ್ನು ಮಾಡಬೇಕು. ಶಿವರಾತ್ರಿಯಂದು ಮುಕ್ಕಣ್ಣನನ್ನು ಪೂಜಿಸಿ ಜಾಗರಣೆಯನ್ನು ಮಾಡಬೇಕು. ಮಧ್ಯರಾತ್ರಿಯಲ್ಲಿ ಶಿವನಿಗೂ ಪಾರ್ವತಿಗೂ ಕಲ್ಯಾಣವಾಯಿತು. ಈ ವಿವಾಹಕ್ಕೆ ಮೂರು ಲೋಕಗಳು ಅಂದು ಜಾಗರಣೆಯನ್ನ ಮಾಡಿದ್ದವು. ಈ ಕಾರಣದಿಂದ ಅಂದು ನಿದ್ರೆ ಮಾಡದೆ ಶಿವರಾತ್ರಿ ಜಾಗರಣೆ ಮಾಡಬೇಕು ಅಂತೆಲ್ಲ ಪುರಾಣಗಳಿಂದ ತಿಳಿಯುತ್ತೆ. ಇದಲ್ಲದೆ ವರ್ಷಕಾಲ ನಮ್ಮನ್ನು ಕಾಯುವ ಶಿವನಿಗೆ ಒಂದು ದಿನವಾದರೂ ಆತನನ್ನು ನಾವು ಕಾಯಬೇಕು. ಶಿವರಾತ್ರಿಯಂದು ಶಿವನು ಭಕ್ತರನ್ನ ಅರಸುವುದಕ್ಕಾಗಿ ಕೈಲಾಸದಿಂದ ಸ್ವತಃ ಭೂಲೋಕಕ್ಕೆ ಬರ್ತಾನೆ. ಆದ್ರಿಂದ ಆತನನ್ನ ಭಕ್ತಿಭಾವದಿಂದ ಹೃದಯಪೂರ್ವಕವಾಗಿ ಸ್ವಾಗತಿಸಬೇಕು ಅಂತಾನೂ ಹೇಳಲಾಗುತ್ತೆ. ಶಿವರಾತ್ರಿ ಜಾಗರಣೆಯನ್ನು ಪ್ರಾರ್ಥನೆ, ಧ್ಯಾನದ ಮುಖಾಂತರ ಮಾಡ್ತಾರೆ. ಶಿವರಾತ್ರಿಯಂದು ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಶಿವನ ಕಡೆಗೆ ಕೊಂಡೊಯ್ಯಬೇಕು. ಅವನನ್ನು ಸಾನ್ನಿಧ್ಯದಲ್ಲಿ ನಾವು ಕಾಣಬೇಕು. ಯಾವಾಗ ನಮ್ಮ ಮನಸ್ಸು, ಆತ್ಮ ಶಿವನ ಪಾದಗಳಿಗೆ ಸಮರ್ಪಣೆಯಾಗುತ್ತೋ ಆಗ ನಮಗೆ ಎಲ್ಲೆಡೆ ಶಿವನ ದರ್ಶನವಾಗುತ್ತೆ. ಸರ್ವಂ ಶಿವಮಯಂ ಎಂಬುದು ಇದೇ ಕಾರಣಕ್ಕೆ. ಶಿವರಾತ್ರಿ ಆಚರಣೆಯ ನಿಜವಾದ ಅರ್ಥ. ಒಂದು ಶಿವರಾತ್ರಿ ವ್ರತವನ್ನು ಆಚರಿಸಿದ್ರೆ ಸಾಕು, 1000 ಏಕಾದಶಿ ವ್ರತಗಳನ್ನು ಆಚರಿಸಿದಷ್ಟು ಫಲಗಳು ಸಿಗುತ್ತೆ. ಕಾಶಿಯಲ್ಲಿ ಮುಕ್ತಿ ಪಡೆದ ಪುಣ್ಯ ಫಲಗಳು ಸಿಗುತ್ತೆ ಅನ್ನುತ್ತೆ ಶಿವಪುರಾಣ.
ಶಿವನ ಆರಾಧನೆ ವೇದಗಳ ಕಾಲದಿಂದಲೂ ಇದೆ. ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಗೆ ಮಾಸ ಶಿವರಾತ್ರಿ ಅಂತಾರೆ. ಮಾಘ ಮಾಸದ ಶಿವರಾತ್ರಿಯೇ ಮಹಾಶಿವರಾತ್ರಿ ಎಂದು ಹೆಸರುವಾಸಿಯಾಗಿದೆ. ಈ ದಿನ ರಾತ್ರಿಯಿಡೀ ಎಚ್ಚರವಿದ್ದು ಓಂ ನಮಃ ಶಿವಾಯ ಎಂಬ ಮೂಲಮಂತ್ರವನ್ನು ಹೇಳಬೇಕು. ಶಿವರಾತ್ರಿಯಂದು ಶಿವಲಿಂಗ ದರ್ಶನ ಮಾಡುವುದು, ಶಿವನಿಗೆ ವಿಶೇಷ ಅಭಿಷೇಕ ಮಾಡುವುದು, ಬಿಲ್ವಪತ್ರೆಯ ಅರ್ಚನೆ ಮಾಡೋದು, ಇದರಿಂದ ವಿಶೇಷ ಪುಣ್ಯಫಲವನ್ನು ಪಡೆಯಬಹುದು. ಈ ದಿನ ಶಿವನಿಗೆ ಇಷ್ಟವಾದ ಆಹಾರ ಹಾಗೂ ಶಿವನಿಗೆ ಅತ್ಯಂತವಾದ ಬಿಲ್ವಪತ್ರೆಯ ಅರ್ಚನೆಯನ್ನು ಮಾಡಬೇಕು. ಪ್ರಸಾದವನ್ನು ನೈವೇದ್ಯವನ್ನಾಗೂ ಕೊಡಬೇಕು. ಶಿವನ ಆರಾಧನೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಪಡೆದಿದೆ. ಇದಲ್ಲದೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಭೂಮಿಗೆ ಇಳಿದು ಬಂದ ಗಂಗೆಯ ರಭಸವನ್ನು ತಡೆಯಲು ಶಿವ ತನ್ನ ಜಡೆಯಲ್ಲೇ ಗಂಗೆಯನ್ನು ಇಟ್ಕೊಳ್ತಾನೆ. ಇಲ್ಲದಿದ್ದರೆ ಗಂಗೆಯ ರಭಸಕ್ಕೆ ಇಡೀ ಭೂಲೋಕವೇ ಕೊಚ್ಚಿ ಹೋಗ್ತಾ ಇತ್ತು, ಸರ್ವನಾಶವೇ ಆಗ್ತಾ ಇತ್ತು. ಶಿವ ಗಂಗೆಯನ್ನು ಹಿಡಿದುಕೊಂಡ ಭಗೀರಥ ಸ್ವಲ್ಪ ಚಿಂತೆಗೆ ಒಳಗಾಗ್ತಾನೆ. ಕೊನೆಗೆ ಗಂಗೆಯನ್ನು ಭೂಮಿಗೆ ಹರಿದು ಬಿಡುವಂತೆ ಶಿವನನ್ನೇ ತಪಸ್ಸು ಮಾಡಿ ಒಪ್ಪಿಸ್ತಾನೆ. ಭಗೀರಥನ ತಪಸ್ಸಿಗೆ ಮೆಚ್ಚಿದಂತಹ ಶಿವ ತನ್ನ ಜಡೆಯಲ್ಲಿದ್ದ ಗಂಗೆಯನ್ನು ನಿಧಾನವಾಗಿ ಭೂಮಿಗೆ ಬಿಡ್ತಾನೆ. ಈ ದಿನವನ್ನೇ ಪುರಾಣಗಳ ಪ್ರಕಾರ ಶಿವರಾತ್ರಿ ಅಂತಾರೆ. ಇಷ್ಟೊಂದೆಲ್ಲ ಶಿವರಾತ್ರಿಗೆ ಹಿರಿಮೆ ಇದೆ, ಜಾಗರಣೆಗೆ ಮಹತ್ವವಿದೆ. ಶಿವ ಮತ್ತು ಪಾರ್ವತಿ ಮದುವೆಯಾದ ಈ ದಿನ ವಿಶೇಷ. ಈ ದಿನಕ್ಕೆ ಎಷ್ಟೊಂದೆಲ್ಲ ಕಥೆಗಳು ಸಂಬಂಧವನ್ನು ಪಟ್ಟಿವೆ ಪುರಾಣದಲ್ಲಿ. ಸ್ನೇಹಿತರೆ, ಶಿವರಾತ್ರಿಯಂದು ಮಾಡುವಂತಹ ಉಪವಾಸ, ಶಿವಧ್ಯಾನ, ಶಿವನಿಗೆ ಮಾಡುವಂಥ ಅಭಿಷೇಕ, ಬಿಲ್ವಾರ್ಚನೆ, ಭಸ್ಮಾರಾಧನೆ ಹಾಗೂ ಜಾಗರಣೆ ಎಲ್ಲ ಕೂಡ ಒಂದು ರೀತಿ ವಿಶೇಷವಾದ ಸ್ಥಾನ, ಮಹತ್ವ ಹಾಗೂ ಪ್ರಯೋಜನವನ್ನು ಹೊಂದಿವೆ. ಎಲ್ಲರೂ ಈ ಒಂದು ಶಿವನ ಆರಾಧನೆಯ ಮಹತ್ವವನ್ನು ತಿಳಿದು ಶಿವನ ಆರಾಧನೆಯನ್ನು ಮಾಡಿ ಮಹಾದೇವನ ಕೃಪೆಗೆ ಪಾತ್ರರಾಗೋಣ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.